ಹಾಯ್ ಸ್ನೇಹಿತರೆ, ಜೈ ಹಿಂದ್. ಪ್ರಾಮಾಣಿಕ ಪ್ರಯತ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಶೀಘ್ರದಲ್ಲಿಯೇ ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರುವ Excise Sub Inspector ಹಾಗೂ ಎಕ್ಸೈಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಯನ್ನು ನಿರೀಕ್ಷಿಸಬಹುದು ಸ್ನೇಹಿತರೆ. ಈ ನೇಮಕಾತಿಯ ಸಂಪೂರ್ಣ ನೋಟಿಫಿಕೇಷನನ್ನು ಬಿಟ್ಟಿಲ್ಲ, ಆದರೆ ಶಾರ್ಟ್ ನೋಟಿಫಿಕೇಷನನ್ನು ಬಿಟ್ಟಿದ್ದಾರೆ. ಈ ವಿಡಿಯೋವನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಅಬಕಾರಿ ಇಲಾಖೆಯಲ್ಲಿ ಖಾಲಿ ಇರುವಂಥ Excise Sub Inspector ಹಾಗೂ ಎಕ್ಸೈಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡಿಕೊಳ್ಳಲು ಸರ್ಕಾರ ಸಮ್ಮತಿಯನ್ನು ನೀಡಿದೆ. ಈ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ಅರ್ಜಿ ಆಹ್ವಾನಿಸುವುದೊಂದೇ ಬಾಕಿ ಇರುವುದು ಸ್ನೇಹಿತರೆ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪನಿರೀಕ್ಷಕರು ಹಾಗೂ ಅಬಕಾರಿ ಪೇದೆ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಬಕಾರಿ ಇಲಾಖೆಯಲ್ಲಿ ಮಂಜೂರಾಗಿ ಖಾಲಿ ಇರುವ ಅಬಕಾರಿ ಉಪನಿರೀಕ್ಷಕರು ಮತ್ತು ಅಬಕಾರಿ ಪೇದೆಗಳ ಹುದ್ದೆಗಳ ಪೈಕಿ ಕಲ್ಯಾಣ ಕರ್ನಾಟಕ ವೃಂದ ಸೇರಿದಂತೆ 265 ಹುದ್ದೆಗಳು ಅಬಕಾರಿ ಉಪನಿರೀಕ್ಷಕರು ಮತ್ತು 942 ಅಬಕಾರಿ ಪೇದೆಗಳ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಈ ಕೆಳಕಂಡಂತೆ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಸಹಮತಿ ನೀಡಲಾಗಿದೆ. ಅಬಕಾರಿ ಉಪನಿರೀಕ್ಷಕರ ಹುದ್ದೆಗಳನ್ನು 2024-25ನೇ ಸಾಲಿನಲ್ಲಿ ನೋಡೋದಾದರೆ 133 ಹುದ್ದೆಗಳು, 2025-26ನೇ ಸಾಲಿನಲ್ಲಿ 132 ಹುದ್ದೆಗಳು, ಒಟ್ಟು ಅಬಕಾರಿ ಉಪನಿರೀಕ್ಷಕರ ಹುದ್ದೆಗಳು 265. ಅಬಕಾರಿ ಪೇದೆಗಳು ಹುದ್ದೆಗಳನ್ನು ನೋಡೋದಾದರೆ 2024-25ರಲ್ಲಿ 471 ಹುದ್ದೆಗಳು ಹಾಗೂ 2025-26ನೇ ಸಾಲಿನಲ್ಲಿ 471 ಹುದ್ದೆಗಳು. ಒಟ್ಟು ಹುದ್ದೆಗಳು, ಅಬಕಾರಿ ಪೇದೆಗಳ ಒಟ್ಟು ಹುದ್ದೆಗಳು ನೋಡೋದಾದರೆ 942 ಹುದ್ದೆಗಳು ಸ್ನೇಹಿತರೆ. ಒಟ್ಟು ಈ ಎರಡು ವಿಭಾಗದಿಂದ ಒಟ್ಟು ಹುದ್ದೆಗಳು 1207 ಹುದ್ದೆಗಳು ಸ್ನೇಹಿತರೆ. ಇದಿಷ್ಟು ಹುದ್ದೆಗಳ ಮಾಹಿತಿ ಸ್ನೇಹಿತರೆ. ಈ ಇಲಾಖೆಯಲ್ಲಿ ಸಂಪೂರ್ಣ ನೋಟಿಫಿಕೇಷನ್ ಬಿಟ್ಟ ನಂತರ ಸಿಲೆಬಸ್, ವಿದ್ಯಾರ್ಹತೆ, ಆಯ್ಕೆ ವಿಧಾನಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಯಾರೆಲ್ಲ ಅಬಕಾರಿ ಇಲಾಖೆ ಹುದ್ದೆಗಳನ್ನು ಹೊಂದುವಂಥ ಆಸಕ್ತ ಅಭ್ಯರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವಂಥ ಅಭ್ಯರ್ಥಿಗಳು ಈ ವರ್ಷದಲ್ಲಿ ಅತಿ ಹೆಚ್ಚು ನೋಟಿಫಿಕೇಷನ್ಗಳನ್ನು ಬೇರೆ ಬೇರೆ ಇಲಾಖೆಯಿಂದ ನಿರೀಕ್ಷಿಸಬಹುದು. ಆದ ಕಾರಣದಿಂದ ತಮ್ಮ ತಯಾರಿಯನ್ನು ಇನ್ನೂ ಉತ್ತಮಗೊಳಿಸಿ. ಓಕೆ, ಎಲ್ರಿಗೂ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಸ್ನೇಹಿತರೆ.